ಯವ್ವ, ಅಪ್ಪೆಲ್ಲೋತ? ಬಸ್ಸಿನ ಹಾದಿ ನೋಡಕ್ ಹೋಗೈತಿ, ಎಷ್ಟೊತ್ತಿಗೆ ಬರ್ತತಿ ಏನು ಎತ್ತ ಕೇಳ್ಕೊಂಬರ್ತೇನೆ ಅಂತೇಳಿ ಹೋತು. ಈಗ ಬಸ್ ಹೊತ್ತಿನ ಹೊತ್ತಿಗೆ ಬರ್ತತಲ್ವೇ? ಈಗ ಎಷ್ಟು, ಈಗ 3 ಗಂಟೆ ಆತನ, ಈಗ 3 ಬಸ್ ಬರೋ ಹೊತ್ತಾತ. ಇಲ್ಲಿ ಬಿಡವ, ಇಲ್ಲಿ ಬಸ್ ಟೈಮಿನ ಟೈಮಿಗೆ ಕರೆಕ್ಟಾಗಿ ಬರೋಂಗೇ ಇಲ್ಲ. ಹೌದಾ? ದಾರಿ ಬರಬರಿಲ್ಲವ, ಬರಾಕ್ ಬೇಸರ ಮಾಡ್ಕೊಂತಾರ. ಎಂಥ ದಾರಿ ಬೇವ ಆತಾಗ. ನಾನು ಬಸ್ ಸ್ಟ್ಯಾಂಡ್ನಾಗ ಎಟ್ಟೊತ್ಕದನ್ ಗೊತ್ತನ ಬಸ್ಸಿಗೆ ಕಂಡಾಬಿಟ್ಟಿ ತಡ ಆತವಾ. ಅದು ಹೋಗ್ಲಿ, ಬೆಂಗಳೂರಿಗೆ ಹೊಂಟು ನಿಂತಿ ಮಗಳೇ, ಏನು ಕಾಣದೂರು, ಕೇಳೋದು ಕಿವಿಗಳು, ಏನು ಅರಿದ ಜನ, ಹೆಂಗೋ ಏನು ಎತ್ತೋ ಅವ್ರು ಹೆಂಗದಾರೋ ಏನು ಗೊತ್ತಿಲ್ಲ. ಯಾರು ಮೋಸ ಮಾಡ್ತಾರ, ಯಾರು ಚಂದಾಗಿ ಮಾತಾಡ್ತಾರ, ಯಾರು ಪ್ರೀತಿ ವಿಶ್ವಾಸಲೆ ಕಾಣ್ತಾರ ಏನು ಗೊತ್ತಿಲ್ಲ. ಅಲ್ಲಿ ನಮ್ಮರ್ ತಮ್ಮರ್ ಇರಂಗಿಲ್ಲ ಮಗಳೇ. ಏನು ನಾ ಹೇಳ್ತೇನಲ್ಲ, ಭಾಳ ಜೋಕಿಂದ ಇರ್ಬೇಕವ ನೀನು, ಭಾಳ ಹುಷಾರಿಂದ ಇರ್ಬೇಕು ನೋಡ. ಯಾವುದು ವ್ಯಾಮೋಹಕ್ಕೆ ಬೀಳ್ಬೇಡ. ಗೆಳತಿಯರ ಸವಾಸ ಜೊತೆ ಭಾಳ ಹುಷಾರಿಂದ ಮಾಡ. ಒಳ್ಳೆಯವರು ಏನು ಭಾಳ ಚಲೋ ಅದಾರ ಅಂದ್ರೆ ಒಂದು ಒಬ್ಬೇಕಿ ಯಾವೇಕಿ ಯಾರ ಒಬ್ಬೇಕಿನ ಗೆಳತಿ ಮಾಡ್ಕೊ, ಎಲ್ಲಾರನ್ನೂ ಗೆಳತಿ ಮಾಡ್ಕೋಬೇಡ ಮಗಳ. ಏನು ನಮ್ಮ ಕೈಯಾಗಿರೋ ಐದು ಬಳ್ಳ ಸಮ ಇರಂಗಿಲ್ಲ ಅಂಥದ್ದು. ಈ ಗೆಳತಿದ್ದಂಗೆ ಆಕಿ ಇರಲ್ಲ, ಆ ಗೆಳತಿದ್ದಂಗೆ ಈಕಿ ಇರಲ್ಲ. ನೀ ಎಷ್ಟು ನೆಟ್ಟಂದು ದಾರ್ಯಾಗ ಹೋಕ್ಕಿ ಅಂದ್ರು ಹಾದಿ ತಪ್ಸೋರು ಬಲ್ಮಂದಿರ್ತಾರ. ನಾ ಹೇಳ್ತೇನಲ್ಲ, ಆದಷ್ಟು ನೋಡಿ ಮಾಡಿ ಗೆಳತನ ಮಾಡುವ ನನ್ನ ಮಗಳ. ಕರೆದ್ರ ಅಂತೇಳಿ ಅಲ್ಲಿ ಹೋಗೋದು ಮಾಡೋದು ಏನಾತೋ ಇವತ್ತೊಂದಿನ ಅಂತೇಳಿ ಅಡ್ಡಾಡೋದು ಮಾಡೋದು ಬೇಡ ಬೇಡ. ಸಾಲಿ ನಿಂದು ಕಾಲೇಜ್ ಏನೈತೆ, ನಿನ್ನ ಇರೋ ಹಾಸ್ಟೆಲ್ ಏನೈತೆ ಅಷ್ಟೇ ಇರ್ಬೇಕು. ಹ್ಞೂ ನಾ ಹೇಳ್ತೇನಲ್ಲ, ಇಲ್ಲವಾ ನೀ ಏನು ತಲೆ ಕೆಡಿಸ್ಕೋಬೇಡ, ನಾನು ಚಲೋತ್ತಂಗೆ ಓದ್ತೇನೆ. ಹಾಳಾದ ತಗ. ಇಲ್ಲೇ ಎಲ್ಲ ಸೌಕರ್ಯ ಇದ್ದಿದ್ರೆ ಇಷ್ಟು ಇದಾಗಬೇಕಾಗಿತ್ತನ. ಯಾಕವ ತಲೆ ಕೆಡಿಸ್ಕೋತಿ? ನಂದು ಅಲ್ಲಿಗೆ ಬಂದೈತಿ, ಈಗ ಅಲ್ಲಿ ಹೋಗಿ ಓದಲೇಬೇಕು. ನೀ ಯಾಕಷ್ಟು ತಲೆ ಕೆಡಿಸ್ಕೊಂತಿ? ಏನೂ ಆಗಲ್ಲ, ಹೆದರಬೇಡ. ನಾನು ಹುಷಾರಾಗಿ ಇದು ಮಾಡ್ತೇನೆ ಆತಾ. ಹ್ಞೂ ಆಗ್ಲೇವಾ. ಏನು ನೋಡ ಹೇಳ್ತೇನಲ್ಲ, ಒಟ್ಟ ಯಾರು ಸವಾಸ ಮಾಡಕ್ಕೆ ಹೋಗಬೇಡ. ಅಲ್ಲೇ ಊರಾಗ ನಿಮ್ಮ ಅತ್ತಿ ಮಗ ಅದಾನ, ಅವ ಎಲ್ಲದಾನು ಏನು ಎತ್ತು, ಅವಂದು ಯಾವ ಕಾಲೇಜ ನನಗೆ ಗೊತ್ತಿಲ್ಲ. ಇಲ್ಲ ಅಂದಿದ್ರೆ ನಾನು ಅಲ್ಲೇ ಇದು ಮಾಡುವ ಅಂತ ಹೇಳ್ತಿದ್ದೆ. ಈಗ ಏನು ಮಾಡೋದಂತ. ಹ್ಞೂ ಅಯ್ಯೋ ಇರಲಿ ಬಿಡವ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿ? ನಾನು ಇದೊಂದು ವರ್ಷ ಅಲ್ಲೇ ಇದು ಮಾಡ್ತೀನಿ, ಇಲ್ಲಾಂದರೆ ಮುಂದಿನ ವರ್ಷ ಆತಂದರೆ ಇಲ್ಲೇ ಹುಬ್ಳಿಗೆ ಇದು ಮಾಡ್ಕೋತೀನಿ. ಸುಮ್ಮನೆ ನನಗೂ ನಿಮ್ಮನ್ನೆಲ್ಲರನ್ನೂ ಬಿಟ್ಟಲ್ಲಿರೋಕ್ಕಾಗಲ್ಲ. ಇಲ್ಲಿನೂ ಬೇಕಾದಷ್ಟು ಹಾಸ್ಟ್ಲು ಕಾಲೇಜೆಲ್ಲ ಅದಾವು, ಆದಷ್ಟು ಇಲ್ಲೇ ಟ್ರೈ ಮಾಡೋಣ ಅಂತ. ಅಲ್ಲ ಅದೆಲ್ಲಿ ಬರ್ತೈತೆ ಅಲ್ಲಿ ಹೋಗ್ಬೇಕಾಕತಿ, ಯಾಕೆ ಅಷ್ಟು ಇದು ಮಾಡ್ಕೊಂತಿ? ನನಗೂ ಅಷ್ಟು ಗೊತ್ತಿಲ್ಲ. ನಾವು ಎಲ್ಲಿ ಇರ್ತೇವಲ್ಲ, ಏನ ನಾವು ಎಲ್ಲಿ ಇರ್ತೇವಿ ಅನ್ನೋದಕ್ಕಿಂತ ನಾವು ಹೆಂಗೆ ಇರ್ತೇವೆ ಅನ್ನೋದು ಮುಖ್ಯ ಆಕತಿ. ನಮ್ಮ ಬುದ್ಧಿ ನಮ್ಮ ಕೈಯಾಗಿತ್ತಂದ್ರೆ ಯಾರು ಏನು ಮಾಡಿದ್ರೆ ನಮ್ಮನ್ನು ಹಾಗೆಡ್ಸಕ್ಕೆ ಆಗಂಗಿಲ್ಲ. ಅದೇ ನಮ್ಮ ಬುದ್ಧಿ ನಮ್ಮ ಕೈಯಾಗಿಲ್ಲ, ಹೇಳೋದರ ಮಾತು ಕೇಳ್ತಿದ್ವಿ, ಎತ್ ಬೇಕತ್ ಕುಣಿತಿದ್ವಿ ಅಂದ್ರೆ ಮನ್ಯಾಗಿದ್ರು ಹಾಳಾಕ್ಕೇವಿ. ಹಂಗೆ ಏನ ನಾ ಹೇಳ್ತೇನಲ್ಲ, ನೀನು ಜಾಕೆಗೆ ಇರ್ಬೇಕವ. ರೊಕ್ಕ ಕಂಡಾಬಟ್ಟಿ ರೊಕ್ಕ ಹಾಕೈತಿ, ಆ ರೊಕ್ಕ ಹುಷಾರಿಂದ ಓದಿ ಬರೋದು ಪಾಸ್ ಆದ್ರೆ ನೀ ದುಡ್ದಂಗ, ಇಲ್ಲ ಅಂದ್ರೆ ಇಲ್ಲವ. ನೀ ಫೇಲ್ ಗಿಲ ಆದೆ ಅಂದ್ರೆ ಕಂಡಾಬಟ್ಟಿ ರೊಕ್ಕ ಕಟ್ಟಿರ್ತೈತಿ, ಮತ್ತಷ್ಟು ರೊಕ್ಕ ಕಟ್ಬೇಕಾಕತಿ. ನಿಮ್ಮಪ್ಪ ಓದಿ ಏನು ಮಾಡ್ಬೇಕಿಕ್ಕಿ, ಓದಿ ಏನು ಸಾಧಿಸ್ಬೇಕಾಗೈತಿ, ಆಕಿ ಎದಕ್ಕೆ ಕಾಲೇಜ್ಗೆ ಹಚ್ಚಿರಿ ಹಂಗೆ ಹಿಂಗೆ ಅಂತ ಬಾಯ್ ಮಾಡಿದ. ನಿಮ್ಮಪ್ಪನ್ಗೆ ವಿರುದ್ಧವಾಗಿ ಕಾಲೇಜ್ಗೆ ಹಚ್ಚೀವಿ ಈಗ ನಿನ್ನ. ಏನು ಅದಕ್ಕೆ ಅಷ್ಟು ನಿಮ್ಮ ಅಪ್ಪನ ಇದ್ರ ಕಟ್ಕೊಂಡು ಕಾಲೇಜಿಗೆ ಹಚ್ಚಿದ್ದಕ್ಕೂ ಓದಿ ಚಂದಾಗಿ ಚಲೋತ್ತಂಗೆ ಪಾಸ್ ಆದೆ ಅಂದ್ರೆ ಅದೇ ನಮಗೆ ಹೆಸರು ತಂದಂಗೆ. ನೀನೇನಾರ ಫೇಲ್ ಆದಿ ನಿಮ್ಮಪ್ಪ ಅಂದಂಗೆ ಆಕತ್ ಮತ್ತೆ ಏನು. ಆಮೇಲೆ ನಿಮ್ಮಪ್ಪ ನಾ ಹೇಳಿದ್ನೇ ಇಲ್ಲ, ನಾ ಮಾಡಿದ್ನೇ ಇಲ್ಲ, ನಂಗೆ ಗೊತ್ತು, ಅದಕ್ಕೆ ಹೇಳಿದ್ದೆ ನಿನಗೆ ರೊಕ್ಕ ಹಾಳು ಮಾಡಿದಿ ಅಂತೇಳಿ. ಅದೇನಂತಾರೆ, ನಿದ್ದೆ ಬಂದವ್ರಿಗೆ ಹಾಶ್ ಕೊಟ್ಟಂಗೆ ಮತ್ತೋಟ ಮಾತಾಡ್ತಾನೆ ನಿಮ್ಮಪ್ಪ. ಅದಕ್ಕೆ ನೀನು ಮಾತ್ರ ಅಂಥದಕ್ಕೆ ಮಾತ್ರ ಇದು ಮಾಡ್ಕೊಡ್ಬಾರ್ದು ನೋಡು. ಇಲ್ಲವಾ, ನೀ ಏನು ತಲೆ ಕೆಡಿಸ್ಕೊಬೇಡ, ನೋಡ್ತಿರು ನಾನು ಹೆಂಗೆ ಓದ್ತೇನೆ ಅಂತೇಳಿ. ಓದಿ ಹೌದ ನಂಗೆ ನನಗೆ ಸಿಕ್ಕ ಈ ಇದ್ರೊಳಗೆ ನಾನು ಎಲ್ಲ ಮುಗಿಸಿ ಒಳ್ಳೆ ಸ್ಥಾನದಾಗ ಬಂದು ನಿಂತೇ ನಿಂದಿರ್ತೇನೆ ನೋಡ್ತಿರು. ಅಷ್ಟೊಂದಾದ್ರೆ ಸಾಕವ ನನಗಷ್ಟೇ. ಒಂದು ಮಗಳು ಹುಟ್ಟಿದಾಗಿಂದನೂ ಇಲ್ಲೇ ಅದಿ, ನನ್ನ ಮನ್ಯಾಗ ನೆಟ್ಟಿಗಿಲ್ಲೇ ಇಲ್ಲ ನೀನು. ನನ್ನ ಮೊಮ್ಮಗಳು ನನಗೊಂದು ಬಲಗೈ ಇದ್ದಂಗೆ ಇತ್ತವ ಯವ್ವ. ಈಗ ನನ್ನ ಮೊಮ್ಮಗಳು ಅಲ್ಲಿ ಹೊಂಟತಿ, ಒಬ್ಬೇಕೆ ಹೆಂಗಿರ್ತಾನೆ ಏನೋ ನಾನು. ಏ ಯಮ್ಮ, ನೀ ಹಿಂಗೆ ಅಳಕತ್ರ ನಾನು ಹೋಗೋದೇ ಇಲ್ಲ ಬಿಡು, ಹೋಲ ತಗ. ನೀ ಹಿಂಗೆಲ್ಲ ಹತ್ರ ತಗ, ನಾನು ಇಲ್ಲೇ ಇರ್ತೇನೆ ಬಿಡು, ಹೋಗಲ್ಲ.
ಏನಂತಿಕ್ಕಿದ್ರ ಆಡಿ? ಅಯ್ಯೋ ಅಯ್ಯೋ, ಯಾವ ಹುಡುಗಿ ಓದಾಕ್ ಹೊಂಟತಿ ಹೊಂಟತಿ ಏನ್ ಹಚ್ಚಿಬಿಟ್ಟಾಳ ಒಂದ್ ಅಳತಿ. ಸೀಮೆಗೆಲ್ಲ ನೀನ ಕಲ್ಸಾಕತಿಯ ಏನ ದೇಶದಾಗ ದಿಕ್ಕ ದೇಶದಾಗ ಯಾರ ಕಲಿಸ್ತಾರ ತಗ? ಅಲ್ಲ, ನೀ ಹಿಂಗ್ ಕಿರಿ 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 ಮಾಡೋದು, ಅಳೋದು, ಕರಿಯೋದು ಮಾಡಕತ್ರ ಆ ಹುಡುಗಿ ನೆಮ್ಮದಿಗೆ ಹೋಗಿ ಓದಾಕತ್ತೇನ? ಆ ಅಲ್ಲ, ಹಡತಾಯಿ ಸುಮ್ಮನೆ ಕುಂತಕ್ಕಿ ಹಚ್ಚಿ ಬಿಟ್ಟಿ ಒಂದ್ ಅಳತಿ. ಬಾಯಿ ಮುಸ್ತೀನಿ ಏನಂತಿ?
ಹ್ಞೂ, ನಿಮ್ಗೇನು ಹೋಗೆಲ್ಲ ಅಂಗಡಿ ಕಟ್ಟಿ ಜಗಲಿಗೆ ಹೊಲ್ದ ಹತ್ರ ಇಲ್ಲ ಗುಡಿ ಬಾಗಲಾಗ ಕುಂದಿರ್ತೀರಿ ಚಾವಂಗ ಆಡ್ಕೊಂತ ಗೆಳೆಯರ ಜೋಡಿ. ನಾನಲ್ಲ ಇಲ್ಲಿ ಬೆಳಗಿಂದ ಚಂತನ ಒಂಥರಾನ ಕುಂದ್ರದು ಗುಗಿ ಹಂಗ. ನನಗೇನಾರ ಕಷ್ಟ ಸುಖ ಅಂತಿದ್ರೆ ಹೇಳ್ಕೊಳಕ್ ನನ್ನ ಮೊಮ್ಮಗಳಿತ್ತು. ಈಗ ಅದು ಅಲ್ಲಿ ಹೊಂಟತಿ. ಅದಕ್ಕೇನೋ ಕಷ್ಟಕ್ಕೆ ಒಂಚೂರು ದುಃಖ ಆತು, ಒಂದ್ ಎರಡು ಹನಿ ಕಣ್ಣೀರು ಹಾಕಿದೆ. ಅದು ಹಾಕ್ಬಾರ್ದು ನೀ ಹಾಳು ಮನೆ ಆಗತ್ತಾಗ. ಆಯ್ತು ತಗೋರಿ, ನನ್ಗೆ ಯಾಕೆ ಬೇಕು, ಸುಮ್ಮನೆ ಇರ್ತೇನೆ.
ಅಮ್ಮ, ನಾನು ಅಲ್ಲಿ ಹೋಗಿಂದ ಅಜ್ಜನ ಫೋನಿಗೆ ಆಗಾಗ ಆಗಾಗ ಫೋನ್ ಮಾಡ್ತಿರ್ತೇನಂತೇನ. ಯವ್ವ, ಸಮಾಧಾನ ಮಾಡ್ಕೋಬೇ, ನಂಗೇನು ಬೇಜಾರಾಗಿಲ್ಲನ? ಹಾಂ, ಸಮಾಧಾನ ಮಾಡ್ಕೊ ಬಂಗಾರ. ನಾನು ನಿನಗೆ ಈಗೂ ಹೇಳ್ತೇನೆ ಕೇಳುವ ಸುಮ, ಏನು ಹೆಂಗಿರ್ತೀಯ ಹೆಂಗಿಲ್ಲ, ಹುಡುಗರು ಸವಾಸ ಮಾಡಬೇಡವ, ಯಾವ ಹುಡುಗರು ಬಲಿಗೆ ಬೀಳ್ಬೇಡ. ತಾಯಾಗಿ ಇದನ್ನ ಹೇಳ್ಬೇಕು ಹೇಳ್ಬಾರ್ದು ನಂಗೆ ಗೊತ್ತಿಲ್ಲ. ಪ್ರೀತಿ ಪ್ರೇಮ ಅಂತೇಳಿ ತಲೆ ಕೆಡಿಸ್ಕೋಬೇಡ ನನ್ನ ಮಗಳ. ಯಾರಾರ ಏನಾರ ಮೋಸ ಗೀಸ್ ಮಾಡಿದ್ರೆ ಏನು ಮಾಡ್ತೀವ? ಯಾ ಒಂಥರ ಈ ಟೈಮ್ನಾಗ ಎಷ್ಟು ಹುಷಾರಿರ್ತೀಯ ಅಷ್ಟು ನೀನು ನಿನ್ನ ಮುಂದೆ ಭಾಳ ಬದುಕ್ತಿ. ಭಾಳ ಜಾಕಿಂದಿರ್ಬೇಕು ಏನ. ಹ್ಞೂನವ್ವ, ಅಡ್ಗೆ ಚಕ್ಲಿ, ಆಮೇಲೆ ಶಂಕರಪಳ್ಳು, ಆಮೇಲೆ ಇದು ಏನದ ಬೆಳ್ಳುಳ್ಳಿ ಚುಮರಿ, ಸಂಜೆ ಕೊಟ್ಟು ಚಾ ಕುಡ್ಕೊಂತ. ಆಮೇಲೆ ಅಮ್ಮನು ಏನೇನೋ ಮಾಡಿ ಕಟ್ಟಾಳ ನೋಡು, ಗಾರ್ಗಿ ಕಟ್ಟಾಳ ನೋಡು, ಗಾರ್ಗಿ ನಿಂಗೆ ಇಷ್ಟ ಅಂತೇಳಿ. ಅಲ್ಲೇ ಎಲ್ಲ ಸಂಜೆ ಮುಂದೆ ನಿಂಗೆ ಚಾ ಕುಡಿಬೇಕು ಅನ್ನಿಸ್ದಾಗ, ಆಮೇಲೆ ಅಷ್ಟೇ ಅಲ್ದ ಊಟ ಏನೋ ಚಲೋ ಇರಂಗಿಲ್ಲ ಅಂತಾರಲ್ಲ, ಅದೆಲ್ಲ ತಿಂದು ಮುಗಿಸಿದ ಮೇಲೆ ನಿಂಗೆ ಹೊಟ್ಟೆಸ್ತಂಗ ಸಂಜೆ ಕೆಡ ಬ್ಯಾಡ್ಸಾವ. ಮತ್ತೇನಾರು ಖಾಲಿ ಆದ್ರೆ ಹೇಳು, ಫೋನ್ ಹಚ್ಚ ಅಜ್ಜನ ಫೋನಿಗೆ, ಏನು ಬೇಕಂತ ಕೇಳು, ಮಾಡ್ಕೊಡ್ತತೆ. ಅಮ್ಮನು ಮಾಡ್ಕೊಡ್ತಾಳ, ನಾನು ಮಾಡಿ ಕೊಟ್ಟು ಕಳಿಸ್ತೇನೆ ಅಂತ ಅಜ್ಜ ಬಂದು ಕೊಡ್ತೈತಂತ ಏನ. ಆಮೇಲೆ ಈ ಟಿವಿಯಾಗ ಅದು ತೋರಿಸ್ತಿರ್ತಾರಲ್ಲ, ಈ ಹಾಸ್ಟೆಲಿಗೆ ಹೊತ್ತಿಂದ ಹೊತ್ತಿ ಕರೆಕ್ಟಾಗಿ ಹೋಲಾರ್ದ ಹೊರಗೆ ಅಡ್ಡಾಡಿ ತಿರ್ಗಾಡಿ ಊರ್ ಮಧ್ಯಾಹ್ನಕ್ಕೆ ಹಾಸ್ಟೆಲ್ಗೆ ಹೋಗೋದು, ಅವ್ರೇನೋ ವಾಚ್ಮ್ಯಾನ್ಗಳು ಹೊರಗೆ ಹಾಕ್ತಾರಂತಲ್ಲ, ಅದೇನೋ ನೋಡು, ಅವೆಲ್ಲ ಟಿವಿಯಾಗ ನೋಡ್ತಿದ್ವಿ. ಮತ್ತು ಅಲ್ಲಿ ಹಂಗೈತೆ ಏನೋ ನಂಗೆ ಗೊತ್ತಿಲ್ಲ, ನೀ ಹಂಗೆಲ್ಲ ಹೋಗ್ಬೇಡವ. ಹಾಂ, ಆಮೇಲೆ ಅವು ಯಾವ್ದದು ಹಂಗೆ ಬಾಯಾಗ ಒಂದು ಬರುವಲ್ತತ್ತಾಗ, ಈ ಮಗ್ಗಿನ ಮನಸ್ಸು ಪಿಕ್ಚರ್ ನೋಡಿದ್ರೆ ಎದಿನ ದಸಕ್ಕಂತವ ನನಗೆ. ಇಲ್ಲೋಡವ, ಆ ಪಿಕ್ಚರ ಒಂದು ಪಾಠ ಅಂತ ತಿಳ್ಕೊಂಬಿಡ ನೀನು. ಏನ ತಂದೆ ತಾಯಿ ಕಷ್ಟಪಟ್ಟು ಓದ್ಲಿ ನನ್ನ ಮಕ್ಕಳು ಅಂತೇಳಿ ಅಷ್ಟೆಲ್ಲ ರೊಕ್ಕ ಹಾಕಿ ಓದಿಸ್ತಿರ್ತಾರ. ಆಕಿ ನೋಡಿದಿಲ್ಲ, ಆಕಿ ಸುಭಾ ಪುಂಜ ಹೆಂಗೆ ಮಾಡ್ಕೊಂಡ್ಬಿಟ್ಲು? ಆ ಅದಕ್ಕೆ ನೀನು ಅದ ಪಾಠ ನಿನಗೆ. ರಾಧಿಕಾ ಪಂಡಿತ್ ನೋಡಿದಿಲ್ಲ, ಎಂಥ ಚಂದ ಬೇಡ ನಮ್ಮಪ್ಪ ನಮ್ಮವ್ವ ಕಲ್ಸಾಕತ್ತಾರ, ನಾ ಹಿಂಗೆ ಅಡ್ಡದಾರಿ ತುಳಿಬಾರ್ದಂತ ತಿಳ್ಕೊಂಡು ಆಕಿ ಆಕಿ ಯಾವ್ದು ಸವಾಸಕ್ಕೆ ಹೋಗ್ಲಾರ್ದ ದುಡ್ದು ಹೌದ ನಂಗೆ ಓದಿ ದೊಡ್ಡ ನೌಕರಿ ಸೇರಿ ಕಡೀಗ್ ಲಗ್ನ ಆದ್ಲಕ್ಕಿ, ಹೌದಿಲ್ಲ? ಅದಕ್ಕೆ ನಾ ಹೇಳ್ತೇನಲ್ಲ, ಹಂಗೆ ಬಾಳೆ ಮಾಡಿ ತೋರಿಸ್ಬೇಕು. ಯಾವತ್ತು ನಮ್ಮ ಬುದ್ಧಿ ನಮ್ಮ ಕೈಯಾಗಿರ್ಬೇಕು ಮಗಳೇ. <laughs> ಓ ಪಿಕ್ಚರಾ, ಆಯ್ತವ ನೋಡಿ, ನಾನು ನೋಡೀನಿ. ಆಯ್ತು, ನೀ ಹೇಳ್ದಂಗೆ ಇರ್ತೇನಾತ, ಹೆದರ್ಬೇಡವ, ನಾನು ನಿನ್ನ ಮಗಳು, ಹಾದಿ ತಪ್ಪಲ್ಲ.
ಆತಾತ, ಈಗ ಆ ಹುಡುಗಿಗೆ ಹೋಗುವತ್ನಾಗ ಒಂಥರ ಕಿರ್ಕಿರ್ ಮಾಡ್ಬೇಡ್ರಿ ನೀವು ತಾಯಿ ಮಗಳು ಸೇರಿ. ಪಾಪ ಆ ಹುಡುಗಿಗೆ. ಏನ ಮೊಮ್ಮಗಳ, ಎಲ್ಲ ಅರ್ಬಿ ಗಿರ್ಬಿ ತುಂಬ್ಕೊಂಡು ಇಲ್ಲ ಬಾ, ಎಲ್ಲ ನಿನ್ ಚೀಲ ಅದು ತಯಾರು ಮಾಡಿ ಇಟ್ಕೊಂಡಿ?
ಹ್ಞೂ ಅಜ್ಜ, ಎಲ್ಲ ಅರ್ಬಿ ಇಟ್ಕೊಂಡೇನಿ, ಎಲ್ಲ ಆಗೈತಿ ಅಜ್ಜ. ಇದು ನನ್ನ ಕಡೆ ಇದ್ದಷ್ಟು ಅರ್ಬಿ ಇಟ್ಕೊಂಡೇನಿ, ಇನ್ನೇನು ಬಂದಾಗ ಒಂದು 4 ಜೊತೆ ಅರ್ಬಿ ಜಾಸ್ತಿ ಕೊಡ್ಸಜ್ಜ. ಅಯ್ಯೋ ನೀ ತಲೆ ಕೆಡ್ಸ್ಕೊಬೇಡ, ನಿಮ್ಮಪ್ಪಗೆ ಹೇಳಿ ತರಿಸಿಡ್ತೇನೆ ತಗೋ ನಾನು.
ಅಂದಂಗ ಇರಮ್ಮ. ಅಲ್ಲ, ಹುಡುಗಿ ಬೆಂಗಳೂರಿಗೆ ಹೋಗತಿ, ನೀವು ಒಬ್ಬಕ್ಕೆ ಬಂದಿಯಲ್ಲ, ಆ ನಿಮ್ಮ ಮಾವ ನಿನ್ ಗಾಡ್ಗೆ ಏನ್ ದಾಡಿಗಿತ್ತಂತ ಅವಂಗ ಬರ್ಬಾರ್ದನ ಒಟ್ಟು ಹುಡುಗಿನ ಆಗ ಬಿಟ್ಟು ಬರಾಕ್ ಬರ್ತಿದ್ದ. ಇಲ್ಲ ಅವನ ಹೋಗಿ ಬಿಟ್ಟು ಬಂದಿದ್ರು ಅಕ್ಕಿತ್ತತ್ತಾಗ. ಈ ವಯಸ್ಸಿನಾಗ ನಾ ಹೋಗುದಾಗೈತ್ ನೋಡತ್ತಾಗ. ಏನ್ ರೊಕ್ಕ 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 ಅಂತೇಳಿ ಇದ್ದ ಬದ್ದರ್ ಕೂಟೆಲ್ಲ ಜಗಳ ಮಾಡ್ಕೊಂತ ಕೂತ್ಬಿಟ್ಟ ನನ್ನ. ಆ ಕಸ್ತೂರಿಗೆ ಬಾಯಿಗೆ ಬಂದಂಗ ಬೈದಾನ ಅಂತಿ. ಅಲ್ಲ, ಅವಂಗ ಏನ್ ಅವಂಗ ಬುದ್ಧಿ ಇದ್ ಬುಕಲಿ ಐತೆ ಇಲ್ಲೋ, ಯಾಕಂಗ್ ಮಾಡಕತ್ತಾನೋ ಏನೋ. ಆ
ಅಯ್ಯೋ ಅಪ್ಪ, ನಾ ಏನು ಮಾಡ್ಲಪ್ಪ, ಹೇಳಿ ಹೇಳಿ ಸಾಕಾಗೋತತ್ತಾಗ. ಯಾರೋ ಬಲವಾಗಿ ತಲೆಯಾಗ ತುಂಬ್ಯಾರ ಅವ್ರಿಗೆ. ಹಾಂ, ಹಿಂಗೆ ಕೇಳಲೆ, ಹಿಂಗೆ ಮಾಡ್ಲೆ, ಅವ್ರು ಹಂಗೆ ಕೊಡಂಗಿಲ್ಲ ಅಂದ್ರೆ ಹೆಂಗ್ಲೆ ಅಂತೇಳಿ. ಅಲ್ಲ, ಹೇಳೋರು ಏನು ಹೇಳ್ತಾರೆ, ಇವ್ರ ಬುದ್ಧಿ ಏನು ಸಗಣಿ ತಿನ್ನಕ್ಕೆ ಹೋಗಿರ್ತತನ? ಹಾಂ, ಏನೋ ಸ್ವಂತ ವ್ಯಾಪಾರ ಮಾಡ್ತೇನೆ ಅಂದ್ರೆ ಒಟ್ಟು ಬಂಗಾರ ಅತ್ತಿ ಕೈಯಾಗ ಕೊಟ್ಟು ಬಂದೇನಿ, ಒಟ್ಟು ಒಯ್ದು ಮಾರಿ ರೊಕ್ಕ ತಂದು ಕೊಡ್ರಿ ಅಂತೇಳಿ. ಸಾಕಾಗಿತ್ತಪ್ಪ ನನಗೂ, ನಾನಾರ ಏನು ಮಾಡೋದಪ್ಪ.
ಅಲ್ಲ, ನನ್ನ ಮೊಮ್ಮಗಳಿಗೆ ಅಂತೇಳಿ ಮಾಡಿಸ್ಕೊಟ್ಟಿದ್ದು ಬಂಗಾರವು ಎಲ್ಲ, ಆ ನೀನು ಹಾಕ್ಕೊಂಡಂಗಾರ ನನ್ನ ಮೊಮ್ಮಗಳು ಹಾಕೋತಾಳ ಅಂತೇಳಿ ಎಲ್ಲ ಮಾರಕ್ಕೆ ನಿಂತಿರಲ್ಲ ನೀವು. ಪಾಪ ನನ್ನ ಮೊಮ್ಮಗಳಿಗೆ ಅಮ್ಮಂದು ಅಂತೇಳಿ ಒಂದು ನೆನಪಿಗೆ ಉಳಿಲಾರ್ದಂಗೆ ಆಕತ್ ಬಿಡೋತ್ತಾಗ.
ಅಲ್ಲವ, ಮತ್ತೆ ಏನು ಮಾಡ್ಬೇಕು ಹೇಳವ, ಈಗ ರೊಕ್ಕದೊಂದು ಭಾಳ ಅವಶ್ಯಕತೆ ಐತಲ್ಲವ.
ಇದನ್ನ ನಾನು ಹೇಳೋದು, ರೊಕ್ಕದ ಅವಶ್ಯಕತೆ ಐತಿ, ರೊಕ್ಕದ ಅವಶ್ಯಕತೆ ಐತಿ ಅಂತೇಳಿ ಇದು ಬಿದ್ದಿದ್ದನ್ನ ಮಾರೋದು. ನಮ್ಮ ಕೈಯಾಗ ಇದ್ರ ಮಾಡ್ಬೇಕವ, ಯಾವ್ದೋ ಸ್ವಂತ ದಂಧೆ ಆಗಲಿ. ಇದು ಬಿದ್ದು ಬಂಗಾರ ಮಾರಿ ಮಾಡೋದನು? ಆ ನಾನು ನನ್ನ ಮೊಮ್ಮಗಳು ಒಂದು ಮಾಡಿಸ್ಕೊಟ್ಟಿದ್ದೆ. ಈಗಿನ ಬಂಗಾರ ರೇಟಿಗೆ ಬಂಗಾರದ ಅಂಗಡಿ ಮುಂದೆ ನಿಲ್ಲಂಗಾರ ಐತೇನು? ಇಷ್ಟು ಬಂಗಾರ ತುಟ್ಟಾಗೈತಿ. ಈ ಟೈಮ್ನ್ಯಾಗ ನೀವು ಇದ್ದು ಬಿದ್ದು ಬಂಗಾರ ಎಲ್ಲ ಮಾರಿ ಅಂಗಡಿ ಹಾಕೋದು, ಅದು ಏಟ್ರ ಮಟ್ಟಿಗೆ ಲಾಭ ಆಕತೆ ಏನಾಕತೆ ಗೊತ್ತಿಲ್ಲ. ಏನಾರ ನಷ್ಟ ಆತಂತ ತಿಳ್ಕೊ, ಹೋತು ಅದಾಗ ಅದು ಹೋತು, ಈ ತೆಗಿದು ಹೋತನ ಎಲ್ಲ ಮಾಡ್ಕೊಂಡು ಕುಂದ್ರದತ್ತಾಗ. ಎಲ್ಲಾರ ಬಡ್ಡಿ ಹಂಗೆ ತಗ್ಸೆ ಮಾಡಿದ್ರ ಆಕಿತ್ತ ಏನಪ್ಪ. ಅದನ್ನ ಬಿಟ್ಕೊಟ್ಟು ಈಗ ಇದನ್ನ ಮಾಡ್ಕೊಂತ ಕುಂತೀರಿ. ಏನೋ ಎಟ್ಟ ದೇವ್ರ ಪರಮಾತ್ಮ ಇಟ್ಟಂಗೆ ಆಲಿ. ಒಟ್ಟ ನಿನ್ನ ಗಂಡಗ ಹೇಳು ಒಂಚೂರು ಹುಷಾರಿ, ಹಿಂಗೆಲ್ಲ ಮಾಡಾಕತ್ತೀರಿ ಅಂತೇಳಿ ರೊಕ್ಕ ಕೊಡು ಹೊತ್ನ್ಯಾಗ ಒತ್ತಿ ಇಡ್ತೀರೇನು ನೋಡ. ಇನ್ನು ಉಳ್ಕಿದ್ ಬೇಕಾರೆ ಹೊರಗೆ ಎಲ್ಲಾರು ತಗ್ಸಿದ್ರಾತ, ರೊಕ್ಕಿದ್ದಾಗ ಬಿಡಿಸ್ಕೊಳಕ್ ಬರ್ತೈತಿ. ಹಳೆ ತುಕ್ಕದ ಬಂಗಾರ ಈಗೆಲ್ಲ ಒಂದು ತೊಲಿ ಅಂದ್ರೆ 10 ಗ್ರಾಮ್, ಅವಾಗೆಲ್ಲ ಒಂದು ತೊಲಿ ಅಂದ್ರೆ 12 ಗ್ರಾಮ್ ಗೊತ್ತನ? 12 ಗ್ರಾಮ್ ಒಳ್ಳೆ ತುಕ್ಕದ ಬಂಗಾರದ. ಅದು ಅಲ್ಲದೆ ಹಳೆ ಬಂಗಾರ, ಚೊಕ್ಕ ಬಂಗಾರ ಈ ಕಲಬೆರ್ಕೆ ಎಲ್ಲ ಮಾಡ್ತಿರ್ತಾರಂತೆ. ಅವಾಗ ಯಾ ಕಲಬೆರ್ಕೆ ಇಲ್ಲ ಏನಿಲ್ಲ, ಬೇಕಾದಂಗೆ ಇದು ಇತ್ತದ. ಅದನ್ನೆಲ್ಲ ಕುಡ್ಸಿ ಹಾರ್ಗೆಡ್ಸಿಡ್ಬೇಡ.
ಏನದು ಕಾಸಿ ಅದು ಇದು ಏನದು ಬರ್ಮಾಳ ಸರ, ಪದಕದ ಸರ, ಕಾಸಿನ ಸರ ಇವೆಲ್ಲ ನನ್ನ ಮೊಮ್ಮಗಳಿಗೆ ಬರ್ತಾವಂತ ಬಿಟ್ಟಿದ್ದು ನೋಡಿ ನಾನು ಅತ್ತಾಗ. ನಮ್ಮ ಅತ್ತಿ ನನಗೆ ಕೊಟ್ಟಿದ್ದು ನಾನು ನಿನಗೆ ಕೊಟ್ಟೆ, ನೀನು ನಿನ್ನ ಮಗಳಿಗೆ ಕೊಡಲಿ ಅಂತಂದ್ರೆ ಈಗ ಇಷ್ಟ ಆತು ನೋಡು. ಹೋಗ್ಲಿ, ಮಗಳಿಗೆ ಬೇಡ, ಮಗ್ಗ ಮದುವೆ ಆಗಿನ ಮಮ್ಮ ಅವಂಗಾರ ಒಂದು ಸೊಸಿಗಾರ ಹಾಕಿತ್ತೋ ಏನೋ, ಯಾವುದು ಇಲ್ದಂಗೆ ಮಾಡ್ಕೊಂಡು ಕುಂದತ್ತಿರತ್ತ ಒಟ್ಟು. ಅವಂಗೂ ಮೊನ್ನೆ ಅವನು ಜಗಳ ಮಾಡಾತಿದ್ದ ಫೋನ್ಯಾಗ.
ಹ್ಞೂನ್ವಾ, ನಿನ್ ಮಗ ಫೋನ್ ಮಾಡಿದ್ದ.
ಹೌದಾ? ಎದಕ್ಕಪ್ಪ?
ಎದಕ್ಕಂದ್ರ ಹೇಳ್ತಾನ, ಮೊಮ್ಮಗಳಿಗಾದ್ರೆ ಎಲ್ಲಾ ಕೊಡ್ತೀರಿ, ಎಲ್ಲಾ ಖರ್ಚು ಮಾಡ್ತೀರಿ, ಎಲ್ಲಾ ಮಾಡ್ತೀರಿ, ಮೊಮ್ಮಗ್ಗೇನು ಕೊಡಲ್ಲ. ನಾನು ಎಷ್ಟು ವರ್ಷ ಆತು ಒಂದು ಬೈಕ್ ಕೇಳಾಕತ್ತಿ, ಇಷ್ಟು ದಿನದಾಗ ಯಾವಾಗಾರ ಕೊಡ್ಸಿರ ನನಗ ಅಂತ ಬಾಯೋ ಬಾಯ್ ಮಾಡ್ತಾನೆ. ಏನ್ ಹೇಳದವ ಇದಕ್ಕ?
ಹೌದಾ? ಮಾಡ್ತಾನೆ ತಡವನು, ಹೋಗಿ ತಗೊಂತೇನೆ ಅವ್ನ ಕೈಗೆ ಬೇಸಾಗ ಅವಂಗತ್ತಾಗ. ನೋಡ್ತಾನಲ್ಲ ಮತ್ತೆ ಅಪ್ಪ ಮಾತಾಡೋದು, ಹಾಗಾಗಿ ಅವನು ಮಾತಾಡಿರ್ಬೇಕು. ಯಪ್ಪ, ನೀ ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಬಾಡ್ಯಾಗಳು ಅವ್ರದ್ದೇನು ಕೇಳಿ ಅವ್ರು ಬಾಡ್ಯ ಅಂದ. ಅಪ್ಪ ಹೊತ್ತಾತ ಏನು ಹಂಗಾರ ಏನು?
ಹ್ಞೂನವ, ಬಸ್ ಬರ ಹೊತ್ತವಿಯೇ, ಹೋಗುವ ಹೋಗುವ, ನೀನ್ ಬಸ್ಕಿಟ್ ಎಲ್ಲ ತರ ಹೋಗು.
ನಾ ಹೇಳಿದ್ದೆಲ್ಲ ನೆನಪೈತಲ್ಲ? ಹ್ಞೂನವಾ. ಅಕ್ಕ ಇಲ್ಲೇ ಮಾಡಾತಿ? ಬಾರ ಮಂಗಳ. ಏನಿಲ್ಲ ನೋಡವ, ಕುಂತೇನಿ. ಏನು ಮಾಡ್ಬೇಕು ಅಕ್ಕ? ನಮ್ಮ ಅತ್ತೆ ತಗೋಗಳ ನಿಂಗೇನಾರು ಹೇಳೋಗಳ? ಅಯ್ಯೋ, ಇನ್ನೆಲ್ಲ ಕರೆಯವ. ಹೋದ್ರಲ್ಲೇ ನಿಮ್ಮ ಮನೆಗೆ ಹೋಗಿರ್ಬೇಕು. ಅದೊಂದು ಚಲೋ ಆಗೈತಲ್ಲ ಇಲ್ಲೇ. ಇಲ್ಲಿ ಬಸ್ ಹತ್ತಿ ಅಲ್ಲಿ ಇಳಿಯೋದು, ಅಲ್ಲಿ ಬಸ್ ಹತ್ತಿ ಇಲ್ಲಿ ಇಳಿಯೋದು ಅಷ್ಟೇ. ಇಲ್ಲೊಂಚೂರು ಏನಾಗಂಗಿಲ್ಲ, ಆಗಲೇ ಓಡೋಗಾತ ಅಲ್ಲಿ ಹೇಳಾತ. ಅದು ಯಾಕೆ ಹಂಗೆ ಮಾಡ್ತಾರೆ ಏನೋ, ಹೋಗ್ಲಿ ಬಿಡು. ಹೇಳೋರ ಏನು ಮಾಡ್ತಾರ, ಕೇಳೋರ ಏನು ಮಾಡ್ತಾರ, ಹೌದಿಲ್ಲ? ಅದೇನೋ ಸರಿ. ಹಿಂಗ ಅಡ್ಡಾಡಿದ್ರೆ ನಮ್ಮ ಮನ್ಯಾಗ ಏನಂತಾರ ಗೊತ್ತಾ? ಅದೇನದ ಇದು, ಹಾಂ, ಕಾಲಾಗೆ ನಾಯಿಗಿರಿ ಅದವನು ಈ ಪರಿ ಅಡ್ಡಾಡ್ತೀಯಲ್ಲ ಅಂತಂದ ಅಂತಾರೆ ನಮ್ಮ ಕಡೆ ಎಲ್ಲ. ಕುಣಿತ ತೊಂದರತಿ ನಮ್ಮ ಅತ್ತೆ ಅತ್ತಾಗಿಂದ ಇತ್ತಾಗ ಇತ್ತಾಗಿಂದ ಅತ್ತಾಗ ಅಂತೇಳಿ. ಅಯ್ಯೋ, ನೀ ನಂಗೆ ಸೀರೆ ಕೊಟ್ಟಲ್ಲ, ಅದು ಅವ್ರಿಗೆ ತಡ್ಕೊಳಕ್ ಆಗವಲ್ದು, ಅದಕ್ಕೆ ಹಂಗೆ ಮಾಡಕತ್ತಾರ. ಅವ್ರಿಗೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತ, ನೀನು ಹಂಗೆ ಕೊಟ್ಟಲ್ಲ, ಅದೊಂಥರ ಅವ್ರಿಗೆ ಬೇಜಾರಾಗೈತೆ ಅಷ್ಟೇ, ಮತ್ತೊಂದು ಏನಿಲ್ಲ. ಅಯ್ಯೋ ದೇವ್ರೇ, ನೀನು ಸುಮ್ಮನೆ ಮಂಗಳ, ನಾ ಹೇಳ್ತೀನಲ್ಲ, ಅವ್ರಿಗೆ ಕೊಟ್ಬಿಡವ, ನಾನು ಕೊಡಕ್ಕೆ ಹೋಗ್ಬೇಡ. ಯಾಕಂತಂದ್ರೆ ಅವರಿಗೆ ಹೊಟ್ಟೆಗೆ ಸಂಕಟ ಬೀಳ್ತೈತೆ ಸುಮ್ಮನೆ. ಅದರಿಂದ ಮತ್ತೊಟ್ಟ ನನ್ನ ಕೂಟ ಜಗಳ ಮಾಡ್ತಾರೆ. ನನಗರ ಅವ್ರ ಜಗಳ ಕೇಳೋಕ್ಕಾಗಂಗಿಲ್ಲವ. ಇವ ಎಲ್ಲದಕ್ಕೂ ಹೀ ಅಂತಾರಲ್ಲ, ತಲೆ ಕೆಟ್ಟ ಹಾಳಾಗೋಗ್ಬಿಡ್ತದ. ಅವ್ರು ಜಗಳ ಮಾಡ್ತಾರಂತ ಗೊತ್ತಿದ್ಮೇಲೆ ನೀನು ಯಾಕೆ ತಲೆ ಕೆಡಿಸ್ಕೊಂತಿ? ಅವ್ರು ಇರೋದ ಹಂಗಂತೆ ಸುಮ್ಮನೆ ಇರ್ಬೇಕಕ್ಕ ಅಷ್ಟೇ. ಅಂದಂಗ ಅಕ್ಕ, ಏನಾರು ತಿನ್ಬೇಕು ಅನ್ಸಾಕತ್ತೈತೆ ಮಸ್ತ್ ಮಸ್ತಾಗಿ. ಮಸ್ತ್ ಮಸ್ತ್ ಏನಾರು ತಿನ್ಬೇಕು ಅನ್ಸಾಕತ್ತೈತೆ. ಮಸ್ತ್. ನಿಂದು ಬಾಯಿ ಚಟ ಏನು ಕಡಿಮೆ ಇಲ್ಲ ನೋಡ. ಅಡಿಬಿಟ್ಟಾರ, ಸುಮ್ಮನೆ ಕುಂತ್ಬಿಟ್ಟಾರ ಇಲ್ಲಿ. ಈ ಬಿಡಾಡ್ಯಾರ ಇಬ್ರು ನನ್ನ ಮಾತೇ ಕೇಳಂಗೆ ಏನಾರ ಒಂದು ಮಾಡ್ಬೇಕವ್ವ ಆತಾಗ. ಸಾಕಾಗಿ ಹೋಗೈತತ್ತಾಗ. ಮಾಡ್ತೇನೆ ಮಾಡ್ತೇನೆ. ಏನು ಆರಾಮ ಕುಂತ್ಬಿಟ್ಟಿರಿ? ಹಾಂ, ಅಯ್ಯತ್ತಿ ಯಾವಾಗ ಬಂದಿ? ಈಗ ಬಂದ್ ನೋಡವ. ಊಟ ಆತನ ಇಬ್ರದು? ಆ ನಿಮ್ಗೆ ಕೇಳಿದ್ದ ಅತ್ತಿ, ನೀನ್ ಇಷ್ಟು ಸಮಾಧಾನ ಮಾತಾಡಕತ್ತೀಯ? ನಂಬಕ್ಕಾಗೋಲ್ತಪ್ಪ ನನ್ಗಂತ್ರು. ನಾನವ ಸಮಾಧಾನಾಗಿ ಮಾತಾಡಕತ್ತಿರೋದು. ಜಗಳ ಮಾಡಿ ಏನ್ ಮಾಡ್ಬೇಕು ಬಿಡ.
ರೂಪಾ, ಇದು ಏನೋ ಹೇಳ್ಬೇಕಂದೆ, ಒಂದಿಟ್ಟು ಚಲೋತ್ತಂಗೆ ಚಾ ಮಾಡ, ಅವ್ರಿಗಿಂದ ಬಂದು ಸಾಕಾಗೋತು. ಹ್ಞೂ ಅತ್ತಿ, ಮಾಡ್ತೇನೆ. ಅಂದಂಗ ಇದು ಇವತ್ತು ಗುಡ್ಯಾಗ, ಇಲ್ಲಿ ಸೋಮನಾಥೇಶ್ವರ ಗುಡ್ಯಾಗ ಏನು ಇದು ಸಂಜಿಕ ಮಂಗಳಾರತಿ ಇಟ್ಕೊಂಡಾರ, ಅಂದ್ರೆ ಪೂಜೆ ಇಟ್ಕೊಂಡಾರ, ಯಾರ ಅಡಿಗೆ ಮಾಡ್ಸ್ಯಾರ ಅವ್ರದ್ದು ಅಲ್ಲಿ ಏನ ಒಟ್ಟು ನಂಗೂ ಅಷ್ಟು ಗೊತ್ತಿಲ್ಲ. ನನಗೆ ಈಗ ಬರ್ತಾ ಹೇಳಿದ್ರೆ ನಾ ಎಲ್ಲಿ ಬರಕ್ ಹೋಲಪ್ಪ, ನನ್ನ ಇಬ್ರು ಸುಸ್ತ್ಯಾರ ಕಳಿಸ್ತೇನೆ ತಗೋ ಅಂತ ಹೇಳೇನಿ. ಇಬ್ರು ಚಂದಾಗಿ ತಯಾರಾಗಿ, ಹೌದನ್ನಂಗ ಚಂದಾಗಿ ತಯಾರಾಗಿ ಹೊಸ ಹೊಸ ಅರ್ಬಿ ಹಾಕೊಂಡು ಇಬ್ರು ಹೋಗಿ ಬರ್ರಿ. ಅಯ್ಯ ಅತ್ತಿ, ಈಗಾರ ನೋಡ್ ನನ್ನ ರೂಪ ಅಕ್ಕಾಗ ಏನಾರ ಮಸ್ತ್ ಮಸ್ತ್ ತಿನ್ಬೇಕನ್ಸಕತ್ತೈತಿ ನನಗ ಅಂತೇಳಿ ಚಲೋ ಆತ್ ನೀ ಹೇಳಿದ್ದೆ, ಅಲ್ಲೇ ಮಸ್ತ್ ತಿಂದಂಗ ಆಕತಿ. ಹಾಂ ಹಾಂ, ಅಲ್ಲೇ ತಿನ್ನುವಂತ ತಗೋ. ಈ ಪ್ರಸಾದ ಅವ್ರು ರುಚಿಯಾಗಿ ಮಾಡಿರ್ತಾರ, ಹೋಗ್ತೀನಿ. ಹ್ಞೂ ಹ್ಞೂ ಅತ್ತಿ. ಮಂಗಳ, ಬರೇ ರೂಪ ಮಾಡಿ ಚಾನ ಕುಡಿತೇನಮ್ಮ, ಒಂದ್ಸಲನಾರ ನೀ ಮಾಡ್ಕೊಡ ಚಲೋತ್ತಂಗ ಕುಡಿಯಾನ, ಹೆಂಗ್ ಬರ್ತೈತೆ ಹಂಗೆ ಮಾಡಿ ಹೋಲಿ. ಸರಿ ಮಾಡ್ತೀನಿ, ಹೆಂಗಾದ್ರೂ ಕುಡಿಬೇಕು, ಹೆಂಗಾದ್ರೂ ಕುಡಿತೀನಿ. ರೂಪಾ, ಏನು ಮಾಡಕತ್ತೀಯ? ಏನಿಲ್ಲ ಅತ್ತಿ, ಸುಮ್ಮನೆ ಕುಂತಿದ್ದೆ ನೋಡತ್ತಿ. ಅತ್ತಿ, ಅದು ಇದು ಏನದು, ನೀವು ಎಲ್ಲೋಗಿದ್ರಿ? ಮಿಟಕ್ಲಾಡಿ ಎಲ್ಲೋಗಿದ್ರಿ ಅಂತ ಈಕಿ ಮುಂದೆ ನಾ ಯಾಕೆ ಹೇಳ್ಬೇಕು, ಭಾರಿ ಅದಾಳ ಬಿಡ ಈಕಿ. ನಾನಾ ಇಲ್ಲೇ ಒಂದು ಈಟ್ ಕೆಲ್ಸ ಇತ್ತವ, ಹಂಗಾಗಿ ಹೋಗಿದ್ದೆ ಅಷ್ಟೆ. ನಾನಂತ ಅವ್ರ ಮನೆಗೆ ಹೋಗೇನಂತ ಮಾಡಿದ್ದೆ ನೀನೇ? ಇಲ್ಲ ಇಲ್ಲ ಅತ್ತಿ, ಅದೇ ಎಲ್ಲೋಗಿದ್ರಿ ಅಂತ ಕೇಳಿದೆ ಅಷ್ಟೆ. ಇಲ್ಲ, ಅದೇ ಇಲ್ಲಿ ಕೆಲ್ಸ ಇತ್ತು, ಅದೇ ಹೇಳಿದ್ನಲ್ಲ. ಹ್ಞೂ ಅತ್ತಿ. ಅಂದಂಗ ರೂಪಾ, ಮಕ್ಕಳ ಮರಿ ಬಗ್ಗೆ ಏನಾರ ವಿಚಾರ ಮಾಡಿ ಇಲ್ಲವ? ಹ್ಞೂ ಅತ್ತಿ, ಮಾಡೈತಿ. ಆದಷ್ಟು ದೌಡ್ ನಿನ್ಗೊಂದಾಗ ಮಂಗಳಾಗೊಂದು ಆತದ ಚಿಂತ್ ಬಿಡ್ತತವ ಯವ್ವ ನನಗತ್ತಾಗ. ಹ್ಞೂ ಅತ್ತಿ. ಏನ್ ಎಲ್ಲದಕ್ಕೂ ಹ್ಞೂ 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 ಅಂತೀಯಲ್ಲ, ಆ <laughs> ಏನ್ ನಮ್ಮ ಅತ್ತಿ ಆರಾಮಾಗಿ ಮಾತಾಡಕತ್ತಾಳ ಅಂತೇಳಿ ಒಂಥರ ಇದಾತ ಹೆಂಗ್ ನಿನಗೆ? ಯಾವ್ದಕ್ಕೆ ಸುಮ್ಮನೆ ನಿಮ್ಮನ್ನು ಬೈಬೇಕು ಮಾಡ್ಬೇಕವ ಈ ಮನ್ಯಾಗ, ಹೌದಿಲ್ಲ? ಸುಮ್ಮನೆ ತಣ್ಣಗಿದ್ದು ಬಿಟ್ರೆ ಅದು ಬೇಡ ಏನು ಬೇಡ ಅನ್ನಂಗೆ ಆಗ್ಬಿಟ್ಟತ್ ನನಗೆ. ಸುಮ್ಮನೆ ಜಗಳ ಮಾಡೋದ ನಿಮ್ಮ ಜೋಡಿ, ಹೌದಿಲ್ಲ? ಹಾಂ ಹೌದತ್ತಿ, ನೀವು ಹಿಂಗೆ ಸಮಾಧಾನಾಗಿದ್ರೆ ಎಷ್ಟು ಚಂದ ಇರ್ತತತ್ತಿ, ನಂಗೆ ಅದೇ ಬೇಕು. ನಿಂಗೆ ಅದೇ ಬೇಕು, ಆದ್ರೆ ನಂಗೆ ಅದು ಬೇಡ. ನಂಗೆ ನೀವಿಬ್ರು ನನ್ನ ಮಾತು ಕೇಳ್ಬೇಕು ಅಷ್ಟೇ, ಈ ಮನ್ಯಾಗ ನನ್ನ ಮಾತೇ ನಡಿಬೇಕು. ನೀವಿಬ್ರು ಒಕ್ಕಟ್ಟಾಗಿ ನಾನು ಒಬ್ಬಕಿನ ಬೇರೆ ಮಾಡಿದ್ರೆ ಸುಮ್ಬಿಡ್ತೇನೆ ನಾನು? ಓಹೋ, ಅದೇ ಬೇಕಂತ ಈಕಿಗೆ ಮಿಟಕ್ಲಾಡಿಗೆ ಅದೇ ಬೇಕಂದ್ರೆ ಮಾಡ್ತೇನೆ ಮಾಡ್ತೇನೆ, ಇನ್ಮೇಲೆ ನಿಮ್ಮ ಜೊತೆ ಜಗಳ ಮಾಡಂಗಿಲ್ಲ.